ನಮಸ್ಕಾರ ಎಲ್ಲರಿಗೂ. ನಾನು ಈ ಜಾಗದಲ್ಲಿರೋದಕ್ಕೆ ಒಂದು ವಿಶೇಷವಾದ ಕಾರಣ ಇದೆ. ಈ ಜಾಗ, ಈ ನೀರು, ಈ ಆಕಾಶ ಮತ್ತು ಈ ಸಂಜೆ, ಇದೆಲ್ಲದು ನಾವು ಸರಿಯಾಗಿ ಅಬ್ಸರ್ವ್ ಮಾಡಿದರೆ, ಅಲ್ಲಿ ಹರಿತಾ ಇರೋ ನೀರನ್ನು ನಾವು ಸರಿಯಾಗಿ ನೋಡಿದರೆ ಅದು ತನ್ಪಾಡಿಗೆ ತಾನು ಹರಿತಾನೇ ಇದೆ. ಆದರೆ ಮಧ್ಯದಲ್ಲಿ ಕಲ್ಲುಗಳು ಏನೇನೋ ಇದಾವೆ, ಆದರೂ ನದಿ ಅಥವಾ ಆ ನೀರು ತನ್ಪಾಡಿಗೆ ತಾನು ಹರಿತಾನೇ ಇದೆ. ಅದು ಬೆಂಡ್ ಆಗ್ತಾ ಇದೆ, ಅದು ತನ್ಪಾಡಿಗೆ ತಾನು ಜಿಗಿತಾ ಇದೆ, ಅದು ಸುಮ್ಮನೆ ಹೋಗ್ತಾನೆ ಇದೆ. ಅದೇನು ಅಂದ್ರೆ ಇಲ್ಲಿ ಏನ್ ಹೇಳ್ತಿದ್ದೀನಿ ನಾನು, ಅದೇನು ಬೇಸಿಕಲಿ ಮಾಡ್ತಾ ಇಲ್ಲ, it doesn't basically do something ಅಂತ. ಆದ್ರೆ ಇನ್ನು ಸ್ವಲ್ಪ ನಾವು ಕ್ಲಿಯರ್ ಆಗಿ ಅಬ್ಸರ್ವ್ ಮಾಡಿದ್ರೆ ಈ ಒಂದು ವಿದ್ಯಮಾನವನ್ನ, ಅದು ಏನು ಮಾಡದೇ ಇದ್ರೂ ಕೂಡ ಕಾಲಕ್ರಮೇಣವಾಗಿ ಕಲ್ಲು ಕರಗಿ ಕರಗಿ ಹೋಗ್ತಾ ಇದೆ, ಪಾತ್ ಮತ್ತೆ ಕ್ಲಿಯರ್ ಆಗ್ತಾ ಇದೆ. ಬಟ್ ಇದು ಹೇಗೆ? ವಾಟರ್ ಏನೂ ಮಾಡ್ತಿಲ್ಲ, ಸುಮ್ಮನೆ ಕಲ್ಲಿನ ಆ ಕಡೆ ಈ ಕಡೆ ಅದು ತನ್ಪಾಡಿಗೆ ತಾನು ವಕ್ರವಾಗಿ ಹೋಗ್ತಿದೆ. ಆದ್ರೆ ಕಾಲಕ್ರಮೇಣ ಕಲ್ಲು ಕರಗಿ ವಾಟರ್ ಯಾವ ರೀತಿಯಲ್ಲಿ ಹೋಗ್ಬೇಕೋ ಆ ಪಾತ್ ಬಹಳ ತುಂಬಾ ಕ್ಲಿಯರ್ ಆಗಿ ಅದಕ್ಕೆ ಏನ್ ಬೇಕೋ ಅದೇ ಸಿಗ್ತಾ ಇದೆ. ಇದು ಜಸ್ಟ್ ಲೈಕ್ ಮ್ಯಾನಿಫೆಸ್ಟೇಷನ್ ಅಲ್ವಾ? ಆದ್ರೆ ಏನು ಮಾಡದೇ ಇದ್ರೂ ಕೂಡ ಒಂದು ಸಿಗುತ್ತೆ ಅನ್ನೋದು ಒಂದು ಪ್ಯಾರಾಡಾಕ್ಸ್ ಆಯ್ತಲ್ಲ ಇಲ್ಲಿ. ಇವಾಗ ನೀರಿನ ಎಕ್ಸಾಂಪಲ್ ತಗೊಂಡ್ವಿ ಅಲ್ವಾ? ನೀರು ಕಲ್ಲಿಗೆ ಹೇಳ್ತಾ ಇಲ್ಲ ನೀನ್ ಹೋಗು ಹೋಗು, ಅಡ್ಡ ಬರ್ಬೇಡ ಅಡ್ಡ ಬರ್ಬೇಡ ಅಂತ, ಬಟ್ ತನ್ನ ಪಾಡಿಗೆ ತಾನು ಹೋಗ್ತಾ ಇದೆ. ಇನ್ನೊಂದು ಎಕ್ಸಾಂಪಲ್ ತಗೋಣ. ಒಂದಿದೆ ಒಂದಿಲ್ಲ, ಕನಸು ಕನಸಾಗೆ ಉಳಿದಿದೆ, ಅಥವಾ ಯಾವಾಗ ಸಿಗುತ್ತೋ, ಅದು ಯಾವಾಗ ಸಿಗುತ್ತೋ, ಅವ್ರು ಯಾವಾಗ ಸಿಗ್ತಾರೋ ಅನ್ನೋದು. ಈ ತರ ಡುವಾಲಿಟಿ ಆಯ್ತಾ, ಇದೆ ಇಲ್ಲ ಅನ್ನೋದು. ಆದ್ರೆ ಎಲ್ಲಿದೆ ಇದು ಡುವಾಲಿಟಿ? ಒಂದನ್ನ ಬ್ಯೂಟಿಫುಲ್ ಅಂತ ಹೇಳ್ಬೇಕಾದ್ರೆ ಇನ್ನೊಬ್ರಿಗೆ ಕಂಪೇರ್ ಮಾಡ್ಲೇಬೇಕು, ಮೇಲೆ ಅಂತ ಹೇಳ್ಬೇಕಾದ್ರೆ ಕೆಳಗೆ ಅಂತ ಇನ್ನೊಂದು ಕಂಪೇರ್ ಮಾಡಕ್ ಇರ್ಲೇಬೇಕು. ಇದರಲ್ಲಿ ಏನ್ ಅರ್ಥ ಅಡಗಿದೆ ಹಾಗಿದ್ರೆ, ಒಂದಿದೆ ಅಂತ ಹೇಳ್ಬೇಕಾದ್ರೆ ಅದು ಇಲ್ಲ ಅನ್ನೋ ಫೀಲಿಂಗ್ ಕೂಡ ಎಕ್ಸಿಸ್ಟ್ ಇರಬೇಕು. ಯಾಕೆ ಅಂತಂದ್ರೆ ಒಂದ್ ಇಲ್ಲ ಅನ್ನೋ ಫೀಲಿಂಗೇ ಇಲ್ಲ ಅಂತಂದ್ರೆ ಒಂದನ್ನ ಇದೆ ಅನ್ನಕ್ಕೆ ಕಂಪೇರ್ ಮಾಡಕ್ಕಾದ್ರೂ ಏನಿದೆ? ಇದು ಮತ್ತೊಂದು ಪ್ಯಾರಾಡಾಕ್ಸ್ ಆಯ್ತಲ್ಲ, ಇಲ್ಲ ಮತ್ತೆ ಇದೆ ಎರಡೂ ಒಂದೇ ಅನ್ನೋ ತರ. ಲೈಫಲ್ಲಿ ಹಾಗೆ ಆಗೋದು ಮೋಸ್ಟ್ಲಿ. ಈ law of attraction ಪ್ರಕಾರ ಒಂದ್ ಇದೆ ಅಂತ ಫೀಲಿಂಗ್ ಮಾಡ್ತಾ ಮಾಡ್ತಾ ಇದ್ರೆ ಅದು ಸಿಗುತ್ತೆ ಅಂತ ಅಂತಾರಲ್ವಾ? ಆದ್ರೆ ಆಕ್ಷನ್ ಹುಟ್ಟಿದ ತಕ್ಷಣನೇ ನಾನ್ ಆಕ್ಷನ್ ಕೂಡ ಹುಟ್ಟಿದ್ದು. ಒಂದನ್ನ ಡಿಫೈನ್ ಮಾಡಬೇಕು ಅಂತಂದ್ರೆ ಅದರ ನಾನ್ ಡೆಫಿನೇಷನ್ ಕೂಡ ಇರಲೇಬೇಕು. ಆದ್ರೆ ನಾವು ಇಮ್ಯಾಜಿನ್ ಮಾಡಿದ್ರೆ ಅದೊಂದು ಆಕ್ಷನ್ ತರ ಆಯ್ತಲ್ಲ. ಆಕ್ಷನ್ ಯಾವಾಗ ಮಾಡ್ತೀವಿ ನಾವು? ನಮ್ಮ ಹತ್ರ ಏನಾದ್ರೂ ಇಲ್ದಾಗ, ಒಂದು ಬೇಕು ಅಂತ ಬಯಸಿದಾಗ ಅವಾಗ ಆಕ್ಷನ್ ಮಾಡ್ತೀವಿ. ಆವಾಗ ಅದು ಲ್ಯಾಕ್ ಮೈಂಡ್ ಸೆಟ್ ಆಯ್ತು. ಅವಾಗ ನಾನಿಲ್ಲಿ ಏನ್ ಹೇಳ್ತಿದ್ದೀನಿ ಅಂತಂದ್ರೆ, ಎಫರ್ಟ್ಲೆಸ್ ಆಕ್ಷನ್ ಆಗ್ಬೇಕು ಅಥವಾ ಆಕ್ಷನ್ಲೆಸ್ ಆಕ್ಷನ್ ಆಗ್ಬೇಕು. ಅಂದ್ರೆ there should be no definition ಅಂತ. ಹೀಗೆ ಎಲ್ಲ ವಿದ್ಯಮಾನಗಳು ಎರಡೆರಡು ತರ ಅನಿಸಿದ್ರು ಕೂಡ ಒಂದರಲ್ಲೇ ಮರ್ಜ್ ಆಗಿರೋದಕ್ಕೆ ನಮಗೆ ಆಕ್ಚುಲಿ ನ್ಯೂಟ್ರಾಲಿಟಿ ಅಥವಾ ಹೋಲ್ನೆಸ್ ಫೀಲ್ ಆಗ್ಬೇಕಾಗಿದೆ. ಆದ್ರೆ ಯಾಕೆ ಈ ಲ್ಯಾಕ್ ಮೈಂಡ್ ಸೆಟ್ ಫೀಲ್ ಆಯ್ತು ಹೋಲ್ನೆಸ್ ಬದಲು? Because you have forgotten who you really are. ನೀನು ಬರೀ ನೀನಲ್ಲ, ನೀನು ನೀನಲ್ಲದ ನೀನು ಕೂಡ ಹೌದು. ನೀನು ನೀನಾಗಿರ್ಬೇಕಂತಂದ್ರೆ ನೀನ್ ಯಾರಾಗಿಲ್ಲ ಅಂತನೂ ಕೂಡ ನಿಂಗೆ ಗೊತ್ತಿರ್ಬೇಕು. ಯಾಕಂತಂದ್ರೆ ಬೆಳಕು ಹುಟ್ಟಿದ ಮೇಲೆ ಡಾರ್ಕ್ನೆಸ್ಗೂ ವ್ಯಾಲ್ಯೂ ಬಂತು, ಹ್ಯಾಪಿನೆಸ್ ಕ್ರಿಯೇಟ್ ಆದ ತಕ್ಷಣನೇ ಪೇನ್ಗೂ ಮೀನಿಂಗ್ ಬಂತು. ಒಂದು ಬೇಕು ಅಂತ ಎವ್ರಿ ಸೆಕೆಂಡ್ ನೀನ್ ಕೊರಗಿದಾಗ ಅದು ನನ್ನ ಹತ್ರ ಇಲ್ಲ ಇಲ್ಲ ಅನ್ನೋ ಇನ್ಆಡಿಬಲ್ ವಾಯ್ಸ್ ಯೂನಿವರ್ಸ್ ತುಂಬಾ ಕೇಳಿಸ್ತು.
ಆದ್ರಿಂದ law of attraction ಹೇಳೋದೇನೋ ತಪ್ಪಿಲ್ಲ, ಆದರೆ ಕೆಲವು ಸಲ ಹಂಗೆ ನೋಡಿದರೆ ಎಫರ್ಟ್ಲೆಸ್ ಆಗಿರೋದು ಬೆಸ್ಟ್, ಆ್ಯಕ್ಷನ್ ಮಾಡದೇ ಇರೋದು ಬೆಸ್ಟ್, ನೀನು ನೀನಾಗೇ ಇದ್ದಾಗ ಎಲ್ಲ ಸಿಗುತ್ತೆ ಅನ್ನೋ ಹೋಪ್ ಬರ್ಸ್ಕೊಳ್ಳೋದು ಬೆಸ್ಟ್. ಇದೇ way of getting something without doing something ಅಂತ. ಇದೇ ವೇ ಆಫ್ the flow. ಇದು ಎಕ್ಸಾಕ್ಟ್ಲಿ ಏನು ಅಂತ ನಂಗೆ ಹೇಳಕ್ ಆಗ್ತಿಲ್ಲ, ಪ್ರಾಬಬ್ಲಿ ಆಗೋದೂ ಇಲ್ಲ. ಇದೊಂದು ಡೆಫಿನೇಷನ್ಲೆಸ್ ಡೆಫಿನೇಷನ್. ಇದು ನೀನಿಲ್ಲದ ನಾನು ಥರ. ನೀನಿಲ್ಲ, ಆದರೆ ನಿನ್ನ ಕಾನ್ಸೆಪ್ಟ್ ಇದೆ. ಇದನ್ನ ಜಾಸ್ತಿ ಡಿಫೈನ್ ಮಾಡಿದಷ್ಟು ಇದು ಅರ್ಥ ಕಳ್ಕೊಳ್ಳುತ್ತೆ. ಕೊನೆಗೆ ಒಂದು ಅರ್ಥ ಆಯ್ತು, ಇದಕ್ಕೆ ನಿಜವಾದ ಅರ್ಥ ಸಿಗ್ಬೇಕಂತಂದ್ರೆ ಬರೀ ಅರ್ಥ ಅಲ್ಲ, ಲೈಫಲ್ಲಿರೋ ಅನರ್ಥನ ಕೂಡ ಇಷ್ಟಪಡಬೇಕು ಅಂತ. ಮತ್ತೆ ಬರ್ತೀನಿ.